ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಲೈಕ್ ಮಾಡಿ. ಪ್ರತಿದಿನ ವಿಶೇಷ ಚೇತನರ ವಾರ್ತೆಯನ್ನು ವೀಕ್ಷಿಸಿ. ಇವತ್ತು ಡಾಕ್ಟರ್ ಅಂಬಾಜಿ ಪಿ ಮೇಟಿ ಅವರು ಮಾನ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಸಚಿವರಾದ ಶ್ರೀಯುತ ಪ್ರಿಯಾಂಕ ಖರ್ಗೆ ಸಾಹೇಬ್ರವ್ರನ್ನ ಭೇಟಿ ಮಾಡಿ ಒಂದು ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಅದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಶ್ರೀಯುತ ಅಂಬಾಜಿ ಮೇಟಿಯವರು ಇಂದು ಶ್ರೀಯುತ ಪ್ರಿಯಾಂಕ ಖರ್ಗೆ ಸಾಹೇಬ್ರನ್ನ ಒಂದು ಪತ್ರವನ್ನು, ಮನವಿ ಪತ್ರವನ್ನು ಕೊಟ್ಟಿದ್ದಾರೆ. ಅವರು ಏನಂತ ಬರೆದಿದ್ದಾರೆ ಅದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಗೌರವಾನ್ವಿತ ಪ್ರಿಯಾಂಕ ಖರ್ಗೆ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ I T B T ಹಾಗೂ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರು, ಬೆಂಗಳೂರು ಇವರಿಗೆ ಗೌರವಧನ ಆಧಾರಿತ ವಿಕಲಚೇತನ M R W, V R W, U R W ಕಾರ್ಯಕರ್ತರಿಗೆ ಕನಿಷ್ಠ ವೇತನ ಜಾರಿಯಾಗುವವರೆಗೆ ಗ್ರಾಮ ಪಂಚಾಯತಿಗಳಲ್ಲಿ ಈ ಹಾಜರಾತಿ ಕೈ ಬಿಡಲು ಒತ್ತಾಯ ಅಂತ ಹೇಳ್ಬಿಟ್ಟು ಒಂದು ಮನವಿಯನ್ನು ಸಲ್ಲಿಸಿದ್ದಾರೆ. ಈ ಮೇಲ್ಕಾಣಿಸಿರುವ ವಿಷಯದಲ್ಲಿ ಪ್ರಸ್ತಾಪಿಸಿರುವ ಪ್ರಸ್ತಾಪಿಸಿರುವಂತೆ ಅಂ ಪ್ರಸ್ತಾಪಿಸಿರುವ ಅಂಶಕ್ಕೆ ಅನುಗುಣವಾಗಿ ತಮ್ಮ ವಿಕಲಚೇತನ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸುಮಾರು ಆರು ಸಾವಿರದ ಐನೂರು ವಿಕಲಚೇತನ V R W, U R W, M R W ಕಾರ್ಯಕರ್ತರನ್ನು ಎರಡು ಸಾವಿರದ ಏಳರಲ್ಲಿ ಗೌರವಧನ ಆಧಾರದ ಮೇಲೆ ನೇಮಕಾತಿ ಮಾಡಿಕೊಳ್ಳಲಾಗಿದೆ. ಈ ಪೈಕಿ ತಾಲೂಕು ಕೇಂದ್ರಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರು ಎಂ ಆರ್ ಡಬ್ಲ್ಯೂ ಅವರಿಗೆ ಮಾಸಿಕ ಹದಿನೈದು ಸಾವಿರ ರೂಪಾಯಿ ಗೌರವಧನ, ಗ್ರಾಮೀಣ ಗ್ರಾಮೀಣ ಹಾಗೂ ನಗರ ಪ್ರದೇಶಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ V R W, U R W ಅವರಿಗೆ ತಲಾ ಒಂಬತ್ತು ಸಾವಿರ ರೂಪಾಯಿ ಗೌರವಧನವನ್ನು ಪಡಿತಾ ಇದ್ದಾರೆ. ತಮಗೆ ತಿಳಿದಿರುವಂತೆ ಈ ಒಂದು ಅಸಹಾಯಕ ಹಾಗೂ ಅಮಾಯಕ ಗೌರವಧನ ವಿಕಲಚೇತನ ಕಾರ್ಯಕರ್ತರ ಸೇವಾ ಭದ್ರ ಇಲ್ಲದಾಗ್ಯೂ ರಾಜ್ಯಾದ್ಯಂತ ಅತ್ಯಂತ ಪ್ರಾಮಾಣಿಕವಾಗಿ ವಿಕಲಚೇತನ ಹಕ್ಕುಗಳನ್ನು ಸಂರಕ್ಷಿಸುವುದರ ಜೊತೆಗೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಸೌಲಭ್ಯಗಳನ್ನು ಅಂಗವಿಕಲರ ಮನೆ ಬಾಗಿಲಿಗೆ ತಲುಪಿಸುವ ಕೆಲಸವನ್ನು ನಮ್ಮ ಕಾರ್ಯಕರ್ತರು ನಿರ್ವಹಿಸ್ತಾ ಇದ್ದಾರೆ. ಈ ಹಂತದಲ್ಲಿ we are ಡಬ್ಲ್ಯೂಗಳು ಗ್ರಾಮೀಣ ಪ್ರದೇಶದಲ್ಲಿ ದಿನನಿತ್ಯ ಕೆಲಸಕ್ಕೆ ಹಾಜರಾಗುವುದಕ್ಕೂ ಮುನ್ನ ಸಂಬಂಧಿಸಿದ ಗ್ರಾಮ ಪಂಚಾಯತಿ ಕಾರ್ಯದಲ್ಲಿ ಈ ಹಾಜರಾತಿ ನೀಡುವುದು ಕಳೆದ ಒಂದು ವರ್ಷದಿಂದ ಕಡ್ಡಾಯಗೊಳಿಸಲಾಗಿದೆ. ಸ್ವತಃ ತಮ್ಮ ಅಧೀನ ಆರ್ ಡಿ ಪಿ ಆರ್ ಇಲಾಖೆಯ ವತಿಯಿಂದಲೇ ಈ ರೀತಿಯ ಈ ಹಾಜರಾತಿ ಮೂಲಕ ಚೆಕ್ ಇನ್ ಮತ್ತು ಚೆಕ್ಔಟ್ ಪದ್ಧತಿಯನ್ನು ಪರಿಚಯಿಸಲಾಗಿದ್ದು, ಇದರಿಂದ ಗೌರವಧನ ಕಾರ್ಯಕರ್ತರು ಗೌರವಧನ ಆಧಾರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ವಿಕಲಚೇತನ ವಸತಿ ಕಾರ್ಯಕರ್ತರು ನಿತ್ಯ ಬೆಳಿಗ್ಗೆ ಮತ್ತು ಸಂಜೆ ತಪ್ಪದೇ ಈ ಹಾಜರಾತಿ ಸಾಬೀತುಪಡಿಸಬೇಕಾಗಿದೆ. ಇದರಿಂದ ದಿನವಿಡೀ ಕಾರ್ಯನಿರ್ವಹಿಸಿ ಕೇಂದ್ರ ಸ್ಥಾನಕ್ಕೆ ವಾಪಸ್ಸಾಗಿ ಗ್ರಾಮ ಪಂಚಾಯತಿಗೆ ಸಂಜೆ ಅವಧಿಯಲ್ಲಿ ನಿರ್ಗಮನ ಹಾಜರಾತಿ ಖಚಿತಪಡಿಸಿದಾಗ ಮಾತ್ರ ಗ್ರಾಮ ಪಂಚಾಯತಿ ಸಿಬ್ಬಂದಿ ಗ್ರಾಮ ಪಂಚಾಯತಿ ಸಿಬ್ಬಂದಿಯವರು ಮುಂದುವರೆದು ಅವರು ಬರೀತಾ ಇದ್ದಾರೆ.
ಕಾರ್ಯನಿಮಿತ್ತ ಹೊರಗಿದ್ದಾಗ ವಿಕಲಚೇತನ ಪುನರ್ವಸತಿ ಕಾರ್ಯಕರ್ತರು ತಮ್ಮ ನೀಡಲು ಆಸ್ಪದ ಇರುವುದಿಲ್ಲ. ಬಹುತೇಕ ಸಂದರ್ಭಗಳಲ್ಲಿ ಕಚೇರಿ ಸಿಬ್ಬಂದಿ ಅಲಭ್ಯತೆ ಜೊತೆಗೆ ಗ್ರಾಮೀಣ ಭಾಗದಲ್ಲಿ ವಿದ್ಯುತ್ ಸಮಸ್ಯೆ ಸಹ ಬಾಧಿಸುವುದು ಈ ಹಾಜರಾತಿ ಖಚಿತಪಡಿಸಿಕೊಳ್ಳುವುದು ಕಷ್ಟವಾಗ್ತದೆ. ಇದರಿಂದ ಮಾಸಿಕ ಎಂಟು ಎಂಟರಿಂದ ಹತ್ತು ದಿನಗಳ ಹಾಜರಾತಿ ಲಭಿಸುತ್ತದೆ. ಜೊತೆಗೆ ಮುಂಜಾನೆ ಚೆಕ್ ಇನ್ ಆದಾಗ್ಯೂ ಸಂಜೆ ವೇಳೆ ಚೆಕ್ಔಟ್ ಆಗುವ ಕಾರಣದಿಂದ ಅರ್ಧ ದಿನದ ವೇತನ ಕಡಿತಗೊಳಿಸಲಾಗ್ತಾ ಇದೆ. ಇದರಿಂದಾಗಿ we are W, you are ಡಬ್ಲ್ಯೂಗಳ ಮಾಸಿಕ ಗೌರವಧನ ಒಂಬತ್ತು ಸಾವಿರ ರೂಪಾಯಿ ಬದಲಿಗೆ ಕೇವಲ ಮೂರು ಸಾವಿರದಿಂದ ನಾಲ್ಕು ಸಾವಿರ ರೂಪಾಯಿ ಮಾತ್ರ ಪಡೆಯುವಂತಾಗ್ತಾ ಇದೆ. ಹಾಗಾಗಿ ತಮ್ಮ ತಮ್ಮದಲ್ಲದ ತಪ್ಪಿಗಾಗಿ ವಿಕಲಚೇತನ ಪುನರ್ವಸತಿ ಕಾರ್ಯಕರ್ತರು ದಂಡ ತೆರಬೇಕಾದ ಅನಿವಾರ್ಯತೆ ಹಾಗೂ ಅಸಹಾಯಕತೆ ಬಾಧಿಸುತ್ತಿದೆ. ಇಂತಹ ಸಂದಿಗ್ಧ ಹಾಗೂ ಉಭಯ ಸಂಕಟ ಪರಿಸ್ಥಿತಿಯನ್ನು ರಾಜ್ಯದ ಕೆಲವು ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳು ದುರುಪಯೋಗ ದುರುಪಯೋಗಪಡಿಸಿಕೊಳ್ಳುವ ಮೂಲಕ ವಿಕಲಚೇತನ ಪುನರ್ವಸತಿ ಕಾರ್ಯಕರ್ತರ ವೇತನವನ್ನು ನಿರ್ದಾಕ್ಷಿಣ್ಯವಾಗಿ ತಡೆ ಹಿಡಿಯುವಂತೆ ಅಥವಾ ಕಡಿ ಕಡಿತಗೊಳಿಸುವನ್ನು ಗೊಳಿಸುವುದನ್ನು ಮಾಡ್ತಾ ಇದ್ದಾರೆ. ಆದ್ದರಿಂದ ದಯಾಪರರಾದ ತಾವು ಈ ನಿಟ್ಟಿನಲ್ಲಿ ಅನುಕಂಪದೊಂದಿಗೆ ವಿಕಲಚೇತನ ಪುನರ್ವಸತಿ ಕಾರ್ಯಕರ್ತರಿಗೆ ಕನಿಷ್ಠ ವೇತನ ಜಾರಿಯಾಗುವವರೆಗೆ ಈ ಹಾಜರಾತಿ ಪದ್ಧತಿಯನ್ನು ಕೈಬಿಡಬೇಕೆಂದು ನಾನು ಕೋರಿಕೊಳ್ಳುತ್ತೇನೆ ಅಂತೇಳ್ಬಿಟ್ಟು ಅವರು ಮನವಿಯನ್ನು ಶ್ರೀ ಅಂಬಾಜಿ ಮೇಟಿ, ನವಕರ್ನಾಟಕ ವಿಕಲಚೇತನ V R W U R W ರಾಜ್ಯ ಒಕ್ಕೂಟದ ಸಂಸ್ಥಾಪಕ ಅಧ್ಯಕ್ಷರು ಮನವಿಯನ್ನು ಶ್ರೀಯುತ ಪ್ರಿಯಾಂಕ ಖರ್ಗೆ ಸಾಹೇಬರಿಗೆ ತಿಳಿಸಿದ್ದಾರೆ, ಕೊಟ್ಟಿದ್ದಾರೆ ಸ್ನೇಹಿತರೆ. ಮುಂದುವರೆದು ಅವರು ಹೇಳ್ತಾರೆ, ಇಂದು ಬೆಂಗಳೂರಿನಲ್ಲಿ ಪ್ರಿಯಾಂಕ ಖರ್ಗೆ ಅವ್ರನ್ನ ಕನಿಷ್ಠ ವೇತನ ಆಗುವವರೆಗೆ ಪಂಚಾಯತಿ ಸಿಬ್ಬಂದಿಗಳು ಚೆಕ್ಔಟ್ ಸಮಯದಲ್ಲಿ ಕಚೇರಿಯಲ್ಲಿ ಅಲಭ್ಯ ಇರುವುದರಿಂದ ಹೀಗಾಗಿ ನಮ್ಮ ನಮ್ಮವರಿಗೆ ಅಂದರೆ V R W U R W ಅವರಿಗೆ ಹಾಜರಾತಿ ಖಚಿತಪಡಿಸಿಕೊಳ್ಳಲು ಅನಾನುಕೂಲವಾಗುತ್ತಿದ್ದು ವೇತನ ಸಹ ಕಡಿತಗೊಳಿಸಲಾಗ್ತಾ ಇದೆ. ಹೀಗಾಗಿ ಈ ಹಾಜರಾತಿಯನ್ನು ಕೈಬಿಡಬೇಕೆಂದು ಮನವಿ ಮಾಡಿದ್ದೇನೆ. ಮನವಿ ಸ್ವೀಕರಿಸಿದ ಅವರು ಈ ಹಾಜರಾತಿ ಕೈಬಿಡುವುದು ಬೇಡ, ಬದಲಾಗಿ ಸ್ವತಂತ್ರವಾಗಿ ಈ ಹಾಜರಾತಿ ಮಾಡುವಂತೆ ಬಯೋಮೆಟ್ರಿಕ್ ಮಿಷನ್ ವ್ಯವಸ್ಥೆ ಮಾಡಿಸುವುದಾಗಿ ತಿಳಿಸಿದ್ದಾರೆ ಅಂತೇಳ್ಬಿಟ್ಟು ಸಹ ನಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ವಿಡಿಯೋ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ತಪ್ಪದೆ ತಿಳಿಸಿ.